ಹಾಯ್ ಹಲೋ ನಮಸ್ತೆ, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಸೊ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ಸೊ ಹಾಗೆಯೇ ಇವತ್ತಿನ ಒಂದು ರೆಸಿಪಿ ಬಂದು ಮೂಲಂಗಿಯಲ್ಲಿ ಪಲ್ಯನ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಸೊ ಬಹಳ ರುಚಿಯಾಗಿರುತ್ತೆ, ನೀವು ಅಂದ್ಕೊಂಡಿರಲ್ಲ ಇದು ಮೂಲಂಗಿ ಪಲ್ಯನ ಅಂತೇಳಿ, ಅಷ್ಟೊಂದು ರುಚಿಯಾಗಿ ಅಷ್ಟು ಟೇಸ್ಟ್ ಕೂಡ ಇರುತ್ತೆ. ಈ ಮೂಲಂಗಿ ಸೇವನೆಯಿಂದ ನಮ್ಮ ದೇಹಕ್ಕೆ ಅನೇಕ ಉಪಯೋಗಗಳಿವೆ. ಇದನ್ನು ತಿನ್ನೋದ್ರಿಂದ ದೇಹದಲ್ಲಿ ಜೀರ್ಣಶಕ್ತಿ ಹೆಚ್ಚಿಸುತ್ತೆ, ಹಾಗೆಯೇ ಹಸಿವು ಜಾಸ್ತಿ ಮಾಡುತ್ತೆ. ಸೊ ಇದಕ್ಕಾಗಿ ನಾವು ಮೂಲಂಗಿ ಪಲ್ಯನ ಅನೇಕ ರೆಸಿಪಿಗಳ ರೀತಿಯಲ್ಲಿ ನಾವು ಮೂಲಂಗಿನ ಉಪಯೋಗಿಸ್ಕೋಬೋದು. ಸೊ ಪಲ್ಯ ಮಾಡ್ಬೋದು, ಸಾಂಬಾರು ಮಾಡ್ಬೋದು, ಮೂಲಂಗಿ ಚಟ್ನಿ ಮಾಡ್ಬೋದು, ತುಂಬಾ ರುಚಿಯಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಒಂದು ರೆಸಿಪಿ ಮೂಲಂಗಿ ಪಲ್ಯನ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ನೋಡೋಣ ಬನ್ನಿ. So welcome back to my YouTube channel. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಹೇಗೆ ಮಾಡೋದು ಅಂತೇಳಿ. So again welcome back to my YouTube channel. ಬನ್ನಿ, ನಾನಿಲ್ಲಿ ಒಂದು 4 ಮೂಲಂಗಿನ ಸಿಪ್ಪೆ ತೆಗೆದು ನೀಟಾಗಿ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಸೊ ಇದನ್ನು ಹಿಂಭಾಗ ಮತ್ತು ಮುಂಭಾಗದಲ್ಲಿರೋ ತುಂಬನ್ನು ತೆಗೆದುಬಿಟ್ಟು ಇದನ್ನು ನೀಟಾಗಿ ತುರಿದು ಇಟ್ಕೋಬೇಕಾಗುತ್ತೆ. ಸೊ
ನೋಡಿ, ಇವಾಗ ಈ ರೀತಿಯಾಗಿ ತುರಿದು ಇಟ್ಕೊಂಡಿರಬೇಕು. ಸೊ ಇವಾಗ ಇದನ್ನು ನೀರೆಲ್ಲ ಇರುತ್ತಲ್ವ, ಸೊ ಈ ರೀತಿ ಹಿಂಡ್ಬಿಡಿ ಒಮ್ಮೆ. ಸೊ ಫುಲ್ಲಾಗಿ ಹಿಂಡಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಭಾಗ ಇರಲಿ. ಸೊ ಆ ಹಿಂಡ್ಬಿಟ್ಟು ನಂತರ ಒಂದು ಬೌಲಿಗೆ ಇದನ್ನೆಲ್ಲ ಹಾಕ್ಕೊಳ್ಳಿ. ಸೊ ಭಾಳ ಚೆನ್ನಾಗಿರುತ್ತೆ ಈ ಮೂಲಂಗಿ ಪಲ್ಯ. ಈ ಥರ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ. ಸೊ ರೊಟ್ಟಿ ಚಪಾತಿಗೆಲ್ಲ ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಎಷ್ಟೊಂದು ನೀರಿದೆ ನೋಡಿ ಇದರಲ್ಲಿ, ವಾಟರ್ ಕಂಟೆಂಟು ಜಾಸ್ತಿನೇ ಇದೆ ಮೂಲಂಗಿಲಿ. ಸೊ ಈ ರೀತಿಯಾಗಿ ಹಾಕ್ಕೊಳ್ಳಿ. ಸೊ ಅಷ್ಟು ಎಷ್ಟಿದೆ ನೋಡಿ, ಎಷ್ಟೊಂದು ನೀರಿದೆ. ಸೊ ಇದಿಷ್ಟು ಈ ರೀತಿಯಾಗಿ ತೆಗೆದು ಇಟ್ಕೊಂಡಿದ್ದೀನಿ. ನಂತರ ಇವಾಗ ಒಂದು ಬಾಣಲಿಗೆ ಗ್ಯಾಸ್ ಮೇಲೆ ಇಟ್ಬಿಟ್ಟು ಒಂದು ಬಾಣಲಿನ ಅದಕ್ಕೆ ಕುಕ್ಕಿಂಗ್ ಆಯಿಲ್ನ ಹಾಕ್ಕೊಳ್ಳಿ. ಸೊ ಒಗ್ಗರಣೆಗೆ ಎಷ್ಟು ಸಾಕಾಗುತ್ತೋ ಅಷ್ಟು, ನಾನು 4 ತೊಗೊಂಡಿರೋದ್ರಿಂದ ಮೂಲಂಗಿನ, ಸೊ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಿದ್ದೀನಿ. ಸೊ ನಾನಿಲ್ಲಿ ಕಡಲೆಕಾಯಿ ಎಣ್ಣೆನ ಹಾಕಿರೋ ಅಂಥದ್ದು. ಸೊ ಕಡಲೆಕಾಯಿ ಎಣ್ಣೆ ಅಂದರೆ ಶೇಂಗಾ ಎಣ್ಣೆ. ಸೊ ಅದು ಹಾಕಿ ನೋಡಿ, ಅಡುಗೆಗಳಿಗೆ ಆಗಿರ್ಬೋದು, ಈ ರೀತಿ ರೆಸಿಪೀಸ್ಗಳಿಗೆ ತುಂಬಾ ರುಚಿಯಾಗಿರುತ್ತೆ ಪಲ್ಯಕ್ಕೆಲ್ಲ. ಸೊ ಕಡಲೆಕಾಯಿ ಎಣ್ಣೆ ಹಾಕೋದ್ರಿಂದ. ಸೊ ನೋಡಿ ಹಾಕಿದ್ದೀನಿ ಇಷ್ಟು. ಸೊ ಆಯಿಲ್ ಚೆನ್ನಾಗಿ ಕಾಯಲಿ. ಸೊ ಆಯಿಲ್ ಚೆನ್ನಾಗಿ ಕಾದಿದೆ. ಇವಾಗ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗೋವಷ್ಟು ಸಾಸಿವೆನ ಹಾಕಿ.
ನಂತರ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗೋವಷ್ಟು ಜೀರಿಗೆನ ಹಾಕ್ಕೊಳ್ಳಿ. ಸೊ ನಂತರ ಒಂದು ಸ್ವಲ್ಪ ಒಂದು 2 ಎಸಳು ಆಗೋವಷ್ಟು ಕರಿಬೇವನ್ನ ಹಾಕಿ. ಆಮೇಲೆ ಕಡಲೆಬೇಳೆನ ಹಾಕ್ತಾಯಿದ್ದೀನಿ. 1 ಸ್ಪೂನ್ ಆಗೋವಷ್ಟು, ಇಲ್ಲಾಂದರೆ 1.5 ಸ್ಪೂನ್ ಆಗುವಷ್ಟು ಕಡಲೆಬೇಳೆನ ಸೇರಿಸ್ಕೊಳ್ಳಿ. ಸೊ ಪಲ್ಯದಲ್ಲಿ ಮಧ್ಯೆ ಮಧ್ಯೆ ಸಿಗ್ತಾ ಇದ್ದರೆ ಕಡಲೆಬೇಳೆ ತುಂಬಾ ರುಚಿಯಾಗಿರುತ್ತೆ. ಇದೊಂದು ಸ್ವಲ್ಪ ಟೈಮ್ ಫ್ರೈ ಆಗಲಿ. ಸೊ ನಂತರ 1 ಟೇಬಲ್ ಸ್ಪೂನ್ ಆಗುವಷ್ಟು ಉದ್ದಿನ ಬೇಳೆನ ಹಾಕಿ. ಉದ್ದಿನ ಬೇಳೆನೂ ಅಷ್ಟೇ, ಸೊ ನೀವು ಚಿತ್ರಾನ್ನ ಆಗಿರ್ಬೋದು, ಪಲ್ಯಕ್ಕೆಲ್ಲ ಉದ್ದಿನ ಬೇಳೆನ ಹಾಕಿ ತುಂಬ ರುಚಿಯಾಗಿ ಬಂದಿರುತ್ತೆ. ಸೊ ಇದೊಂದು ಸ್ವಲ್ಪ ಟೈಮ್ ಫ್ರೈ ಆಗಲಿ. ಆಮೇಲೆ ಒಂದೆರಡು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕಿದ್ದೀನಿ. ಇವಾಗ ಒಂದೆರಡು ಈರುಳ್ಳಿನ ಕಟ್ ಮಾಡಿ ಹಾಕಿ. ಸೊ ಈಗ ಫ್ರೈ ಮಾಡಿ. ಸೊ ಇವಾಗ ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಸೇರಿಸ್ಕೊಂಡು ಮಿಕ್ಸ್ ಮಾಡಿ. ಸೊ ನಂತರ ನಾನಿಲ್ಲಿ ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ಸೊ ಆಲ್ರೆಡಿ ನಾವು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀವಿ, ಸೊ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಕಿ ಮಿಕ್ಸ್ ಮಾಡಿ. ನಂತರ ಈ ಒಂದು ಒಗ್ಗರಣೆಗೆ ನಾವು ಉಪ್ಪನ್ನ ಹಾಕಬೇಕು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಸೇರಿಸಿ ಮಿಕ್ಸ್ ಮಾಡಿ. ಆಮೇಲೆ ನಂತರ ತುರಿದಿಟ್ಟಿರೋಂತಹ ಮೂಲಂಗಿನ ಇದಕ್ಕೆ ಸೇರಿಸ್ಕೊಳ್ಳಿ. ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ.
ಸೊ ಈ ರೀತಿಯಾಗಿ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಒಂದು ಅರ್ಧ ನಿಂಬೆಹಣ್ಣಿನ ರಸವನ್ನು ಇದಕ್ಕೆ ಹಿಂಡ್ಬಿಡಿ. ಚೆನ್ನಾಗಿರುತ್ತೆ. ಟೊಮೊಟೊ ಬದಲು ನಿಂಬೆಹಣ್ಣಿನ ರಸನ ಹಾಕಿ ಮಿಕ್ಸ್ ಮಾಡಿ. ಆಮೇಲೆ ಒಂದು ಸ್ವಲ್ಪ ಕಾಯಿ ತುರಿನ ಸೇರಿಸ್ಕೊಳ್ಳಿ. ನಂತರ ಒಂದು ಸ್ವಲ್ಪ ಕೊತ್ತಂಬರಿ, ಇದಿಷ್ಟನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿ. ಸೊ ಹೀಗೆ ಮಿಕ್ಸ್ ಮಾಡಿ ಒಂದು 3 ಸೆಕೆಂಡ್ ಇದನ್ನು ಕ್ಲೋಸ್ ಮಾಡಿ ಇಟ್ಬಿಡಿ. ಸೊ ಹವೆಲ್ಲೇ ಇದು ಬೇಯುತ್ತೆ. ಸೊ ಹಾಗೆಯೇ ನೀರು ಹಾಕುವಂಥ ಅವಶ್ಯಕತೆ ಇಲ್ಲ. ಸೊ ನೋಡಿ, ಚೆನ್ನಾಗಾಗಿದೆ ಇದು. ಸೊ ರೆಡಿ ಆಯಿತು ಮೂಲಂಗಿ ಪಲ್ಯ. ತುಂಬಾ ರುಚಿಯಾಗಿರುತ್ತೆ, ತುಂಬಾ ಟೇಸ್ಟಾಗಿ ಕೂಡ ಇರುತ್ತೆ.
ಸೊ ನೋಡಿದ್ರಲ್ವ ಹೇಗೆ ಮಾಡೋದು ಮೂಲಂಗಿ ಪಲ್ಯನ ಅಂತೇಳಿ. ಸೊ ಭಾಳ ಚೆನ್ನಾಗಿರುತ್ತೆ. ರೊಟ್ಟಿ ಹಾಗೂ ಚಪಾತಿಗಳು ಒಂದೊಳ್ಳೆ ಕಾಂಬಿನೇಷನ್ನು. ಹಾಗೆಯೇ ಸೊ ಮೂಲಂಗಿಯಲ್ಲಿ ಚಟ್ನಿನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಆ ರೆಸಿಪಿನೂ ಕೂಡ ಸದ್ಯದರಲ್ಲೇ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಖಂಡಿತ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಖಂಡಿತ ಸಿಗ್ತೀನಿ. Take care.